ಯಾರಿಗೆ ತಾನೇ ಆಸೆ ಇರಂಗಿಲ್ಲ ಹೇಳಿ, ನಮ್ಮ ಕೂದಲು ಉದ್ದ ದಪ್ಪ ಸಿಲ್ಕಿ ಶೈನಿ ಇರ್ಬೇಕಂಥೇಳಿ. ಈಗ ಬೇರೆಯವ್ರ ಕೂದಲ ನೋಡಿ ನಿಜವಾಗ್ಲೂ ನಾವು ಜಲಸ್ ಫೀಲ್ ಮಾಡೇ ಮಾಡ್ತೀವಿ. ಹೆಣ್ಮಕ್ಳಂದರೆ ಒಂಥರ ಜಲಸ್ ಇದ್ದಂಗೆ ರೀ. ಅವ್ರು ಒಡವೆ ಹಾಕೊಲಿ, ಅವ್ರ ಸ್ಕಿನ್ ಚಲೋ ಇರಲಿ, ಅವ್ರು ಬೆಳ್ಳಗೆ ಇರಲಿ, ಆಮೇಲೆ ಅವ್ರ ಕೂದಲು ದಪ್ಪ ಇರಲಿ, ಸಿಲ್ಕಿ ಶೈನಿ ಇರಲಿ, ಅವರು ಚಂದನ್ ಹೇರ್ ಸ್ಟೈಲ್ ಹಾಕೊಲಿ, ಎಲ್ಲದಕ್ಕೂ ನಾವು ಜಲಸ್ ಪಟ್ಟೇ ಪಡ್ತೀವಿ. ಸೊ ಪ್ರತಿಯೊಬ್ಬರದ್ದು ಅದು ಕಾಮನ್ ನೇಚರ್ ರೀ. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಸೂಪರ್ ಆಗಿರುವಂಥ ಒಂದು ಒಳ್ಳೆ ಮನೆ ಮದ್ದು ರೀ. ಜಸ್ಟ್ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವತ್ತ ಪಾರ್ಲರ್ ಥರ ಸ್ಮೂತ್ ಆ್ಯಂಡ್ ಸಿಲ್ಕಿ ಶೈನಿ ಮಾಡ್ಕೋಬೋದು. ಜೊತೆಗೆ ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ ಅದನ್ನು ಕಂಟ್ರೋಲ್ ಮಾಡಿ ನಿಮ್ಮ ಹೇರ್ ಫಾಲ್ನ ತಡೆ ಹಿಡಿದ ನಿಮ್ಮ ತಲೆಯಲ್ಲಿ ಏನೇ ಒಂದು ಇಚ್ಚಿನೆಸ್ ಆಗಲಿ, ಏನೇ ಒಂದು ಪ್ರಾಬ್ಲಮ್ ಇರಲಿ, ಆಮೇಲೆ ಇವಾಗ ಬೇಸಿಗೆಗಾಲ ಚಾಲು ಆದರೆ ಈ ಒಂದು ಹೇರ್ ಪ್ಯಾಕ್ ಸೂಪರ್ ಆಗಿರುವಂಥ ಒಂದು ಒಳ್ಳೆ ಕೆಲಸ ಮಾಡುತ್ತೆ ರೀ. ಸೊ ನೋಡಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ನಾ ಜಾಸ್ತಿ ಇಲ್ಲಿ ಹೇಳ್ಕೊತ ಕುಂದ್ರಂಗಿಲ್ಲ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಸೊ ಇದ್ರ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ನೀವು ನೋಡಿದ್ರಂದ್ರೆ ನಿಮಗೆ ಏನೇನೆಲ್ಲ ಬೆನಿಫಿಟ್ಸ್ ಅದಾವ ಅಂತ ಗೊತ್ತಾಗುತ್ತೆ. ಈ ಒಂದು ಬೇಸಿಗೆಗಾಲಕ್ಕೆ ಮೊಸರು ಭಾಳ ಒಳ್ಳೇದು ರೀ, ನಮ್ಮ ಸ್ಕಿನ್ಗಾಗಲಿ, ನಮಗೆ ಒಂದು ದೇಹಕ್ಕಾಗಲಿ, ನಮ್ಮ ಒಂದು ಕೂದಲಿಗಾಗಲಿ. ಈ ಒಂದು ಮೊಸರೊಳಗೆ ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ಅದು ಭಾಳ ಬೆನಿಫಿಟ್ಸ್ ಸಿಗುತ್ತೆ ರೀ ನಮ್ಮ ಒಂದು ದೇಹಕ್ಕಾಗಲಿ, ಆಮೇಲೆ ಚರ್ಮಕ್ಕಾಗಲಿ, ಆಮೇಲೆ ಒಂದು ಕೂದಲಿಗೆ ಆಗಲಿ. ಸೊ ನಮ್ಮ ಕೂದಲಕ್ಕೆ ಇದನ್ನು ಯೂಸ್ ಮಾಡಿದಾಗ ನಮ್ಮ ಕೂದಲು ಸ್ಮೂತ್ ಆ್ಯಂಡ್ ಸಿಲ್ಕಿ ಶೈನಿ ಆಗ್ತಾವೆ ರೀ, ಜೊತೆಗೆ ಮ್ಯಾನೇಜಬಲ್ ಆಗ್ತಾವೆ, ಕಂಡೀಷ್ನರ್ದು ಕೆಲಸ ಮಾಡುತ್ತೆ ರೀ ಇದು ಒಂದು ಮೊಸರು. ಸೊ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಇನ್ನೂ ಜಾಸ್ತಿ ತಿಳ್ಕೊಬೇಕಪ್ಪ ಅಂತಂದ್ರೆ ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡಿರಿ. ಜಲ್ದಿನೇ ಇದ್ರ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನೀವು ಯೂಸ್ ಮಾಡ್ತೀರಲ್ಲ, ಅವಾಗ ನಿಮ್ಗೆ ಹೆಂಗೆ ಅನ್ಸುತ್ತಪ್ಪ ಅಂತಂದ್ರೆ ಒಂಥರ ಫಸ್ಟ್ ಅಪ್ಲೈ ಒಳಗನೆ ನಿಮ್ಮ ಕೂದಲು ಫುಲ್ ಬೌನ್ಸಿ ಬೌನ್ಸಿ ಬಲೂನ್ ಥರ ವಜ್ಜ ವಜ್ಜ ಅನ್ನಿಸ್ತಾವೆ ರೀ. ಜಸ್ಟ್ ಒಂದು ಅಪ್ಲಿಕೇಶನ್ ಮಾಡಿರಿ, ಅಪ್ಲೈ ಮಾಡಿರಿ. ಸೊ ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಆಮೇಲೆ ಜಲ್ದಿನ ಕೂದಲು ಉದುರೋದು ನಿಲ್ಲುತ್ತೆ. ಆಮೇಲೆ ನಿಮ್ಮ ಒಂದು ಕೂದಲಲ್ಲಿ ಹೊಟ್ಟಿನ ಸಮಸ್ಯೆ ಆಗಿರಲಿ, ಇಚ್ಚಿನೆಸ್ ಆಗಿರಲಿ, ಹುಣ್ಣಾಗ್ತಾ ಇರಲಿ, ಜಾಸ್ತಿ ಬೆವರು ಬಂದು ವಾಸನೆ ಬರ್ತಾ ಇರಲಿ, ಈ ಥರ ಎಲ್ಲ ಸಮಸ್ಯೆ ಎಲ್ಲ ಇರ್ತಾವಲ್ಲ ರೀ, ಅದಕ್ಕೆ ಹೇಳಿ ಮಾಡ್ತಂತ ಒಳ್ಳೆ ರಾಮಬಾಣ. ಬರೀ ವಾರದಾಗ ಒಂದು ಸರಿ ಯೂಸ್ ಮಾಡಿರಿ ಸಾಕು, ಜಾಸ್ತಿ ಏನು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಜಾಸ್ತಿ ಮಾಡೋದು ಕುಂದ್ರಕ್ಕಿಲ್ಲ, ಯಾರ ಹತ್ರನೂ ಟೈಮ್ ಇರಂಗಿಲ್ಲ ರೀ. ಸೊ ಹಾಗಾಗಿ ನಾ ಇಲ್ಲಿ ಕೊಕೊನಟ್ ಅವ್ರದ್ದು ಸಾರಿ ರೀ, ಕೊಕೊನಟ್ ಆಯಿಲ್ ತೊಗೊಂಡಿನಿ, ಅಂದರೆ ಕೊಬ್ಬರಿ ಎಣ್ಣೆ ತೊಗೊಂಡಿನಿ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ಅದನ್ನ ಇಲ್ಲಿ ಯೂಸ್ ಮಾಡ್ಕೊಳ್ರಿ. ಸೊ ನಾವು ಇದನ್ನು ಚಿಕ್ಕೋರಿಂದನ ಸಣ್ಣವರಿದ್ದಾಂತ್ರನೂ ಇದನ್ನು ಯೂಸ್ ಮಾಡ್ಕೊತ ಬಂದೇ ಬರ್ತೀವಿ. ಕೊಬ್ಬರಿ ಎಣ್ಣೆ ಗೊತ್ತೇ ಇರುತ್ತೆ ಎಲ್ಲರಿಗೂ. ಇದು ಕಂಡೀಷ್ನರ್ ಕೆಲಸ ಮಾಡುತ್ತೆ ರೀ, ಜೊತೆಗೆ ನಮಗೆ ನರಿಷ್ಮೆಂಟ್ ನೀಡುತ್ತಾ, ಆಮೇಲೆ ಮ್ಯಾನೇಜಬಲ್ ಮಾಡುತ್ತಾ, ಸಿಲ್ಕಿ ಶೈನಿ ಮಾಡುತ್ತಾ ನಮ್ಮ ಕೂದಲನ್ನು. ಅದ್ರಾಗೂ ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿಕೊಂಡು ನೀವು ಯೂಸ್ ಮಾಡಿದ್ರಂದ್ರೆ 10 ಪಟ್ಟು ಒಳ್ಳೆಯ ಒಂದು ಬೆನಿಫಿಟ್ ಸಿಗುತ್ತೆ ರೀ ನಿಮಗೆ. ಈ ಥರ ಎಲ್ಲ ಮಿಕ್ಸ್ ಮಾಡಿರಿ, ಒಂದು ಕೊಬ್ಬರಿ ಎಣ್ಣೆನೇ ಈ ಥರ ನೀವು ಯೂಸ್ ಮಾಡಿದ್ರಂತಂದ್ರೆ ಅದ್ರ ಒಂದು ಬೆನಿಫಿಟ್ಸೇ ಬೇರೆ, ಜಸ್ಟ್ ಲೈಕ್ ವಾವ್ ವಾವ್ ಅನ್ನುವಷ್ಟು ಸೂಪರಾಗಿರುತ್ತೆ ರೀ ಖರೇನೆ. ಅದನ್ನು ಸಹಿತ ನಾನು ಇಲ್ಲಿ ಒಂದು ಸ್ಪೂನ ಹಾಕ್ಕೊಂಡೀನಿ. ನೀವು ಇಲ್ಲಿ ಕ್ವಾಂಟಿಟಿ ನೋಡಿಕೊಂಡೆ ನಿಮ್ಮ ಕೂದಲು ದಪ್ಪ ಅಂದ್ರೆ ನಿಮ್ಮ ಕೂದಲು ಉದ್ದ ಇದಾವೆ, ಶಾರ್ಟ್ ಅದಾವೆ, ಈ ಥರ ನೋಡಿಕೊಂಡು ನೀವು ಇಲ್ಲಿ ಹಾಕುವಂಥ ಇಂಗ್ರೀಡಿಯೆಂಟ್ಸ್ನ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಸೊ ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ನಲ್ಲ ಒಂದು ಸ್ಪೂನ, ಅದನ್ನು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿದ್ದೀನಿ. ಇದು ಹೈಡ್ರೇಟ್ ಆಗಿ ಇಡಲಿಕ್ಕೆ ಸಹಾಯ ಮಾಡುತ್ತೆ ರೀ ನಮ್ಮ ಒಂದು ಸ್ಕ್ಯಾಲ್ಪನ್ನು. ನಮ್ಮ ಸ್ಕ್ಯಾಲ್ಪ್ ಹೈಡ್ರೇಟ್ ಆಗಿತ್ತಪ್ಪ ಅಂತಂತಂದ್ರೆ ಕೂದಲು ಉದುರೋ ಜಲ್ದಿನ ಕಡಿಮೆ ಆಗುತ್ತೆ ರೀ.
ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಾಫಿ ಪೌಡರ್, ಇಲ್ಲಿ ಬ್ರೂನ ಪ್ಯಾಕೆಟ್ ಯಾಕೆ ತೋರಿಸ್ತೀರಿ ನೀವೆಲ್ಲ ಒಂದು ವಿಡಿಯೋ ಒಳಗಂತ ಒಬ್ರು ಕೇಳಿಕತ್ತಿದ್ರೆ, ಇಲ್ಲಿ ಯಾವ ಅಡ್ವರ್ಟೈಸ್ಮೆಂಟು ಮಾಡ್ಲಿಕ್ಕತ್ತಿದ್ರೆ ಪ್ರತಿಯೊಂದು ಸಣ್ಣ ಸಣ್ಣ ಹಳ್ಳಿ ಒಳಗೂ ಸಹಿತ ಈ ಬ್ರೂ ಕಾಫಿ ಪ್ಯಾಕೆಟ್ ಸಿಕ್ಕ ಸಿಗ್ತಾರೆ. ಹಾಗಾಗಿ ಇಲ್ಲಿ ಬ್ರೂ ಪ್ಯಾಕೆಟ್ ತೋರಿಸ್ತಿರ್ತೀನಿ. ನಿಮ್ಮ ಹತ್ರ ಯಾವುದಾದ್ರೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು, ಪರವಾಗಿಲ್ಲ. ಇವಾಗ ನೋಡಿ, ಚಿಕ್ಕ ವಯಸ್ಸಲ್ಲಿನ ಬಿಳಿ ಕೂದಲು ಆಗ್ತಿರ್ತಾವೆ, ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ. ನೀವು ಎಕ್ಸ್ಟ್ರಾ ಡೈ ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ಇದು ಪ್ಯಾಕನ್ನು ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಇವಾಗ ಮೆಹಂದಿ ಹಾಕೊಳ್ಳೋದು, ಆಮೇಲೆ ಡೈ ಹಾಕೋದು ಏನು ಅವಶ್ಯಕತೆ ಇಲ್ಲರಿ. ನಿಮ್ಮ ಕೂದಲನ್ನು ಎನ್ಹ್ಯಾನ್ಸ್ ಮಾಡಿ, ನಿಮ್ಮ ಕೂದಲದ ಕಲರ್ನ ಟೆಕ್ಸ್ಚರ್ನ ಎನ್ಹ್ಯಾನ್ಸ್ ಮಾಡುತ್ತೆ ಇದು. ನಿಮ್ಮ ಕೂದಲಿಗೆ ಕಲರ್ ಕೊಡುತ್ತಾ, ಆಮೇಲೆ ನಿಮ್ಮ ಕೂದಲು ಬೆಳ್ಳಗಾಗ್ತಾಯಿದ್ರೆ ಅದನ್ನು ತಡೆ ಹಿಡಿಯುತ್ತೆ. ನಿಮ್ಮ ಕೂದಲು ಆಲ್ರೆಡಿ ಬೆಳ್ಳಗಾಗ್ಯಾವಪ್ಪ ಅಂತಂದ್ರೆ ಅದಕ್ಕೆ ಕಲರ್ ಮಾಡುವಂಥ, ಡೈ ಮಾಡುವಂಥ ಕೆಲಸ ಮಾಡುತ್ತೆ. ಇದು 0 ರೂಪಾಯಿ ಖರ್ಚೊಳಗೆ, ಅಂದ್ರೆ ಯಾವುದೇ ಒಂದು ಪ್ರಾಬ್ಲಮ್ ಆಗದಿರೇನ ನೀವು ಈ ಒಂದು ಫೇಸ್ ಸಾರಿ ರೀ ಈ ಒಂದು ಹೇರ್ ಪ್ಯಾಕನ್ನು ಯೂಸ್ ಮಾಡಬಹುದು. ಸೊ ಇಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಆಗಂಗಿಲ್ಲ ರೀ, ಯಾವುದೇ ಒಂದು ಕೆಮಿಕಲ್ ನಾವು ಇಲ್ಲಿ ಯೂಸ್ ಮಾಡ್ಲಿಕ್ಕತ್ತಿಲ್ಲ. ಸೊ ನಾವು ಇಂಟೇಕ್ ಮಾಡುವಂಥ ಪದಾರ್ಥನ ನಾವು ಇವತ್ತಿಲ್ಲಿ ಯೂಸ್ ಮಾಡ್ಲಿಕ್ಕತ್ತೀವಿ. ಸೊ ನಾ ಇಲ್ಲಿ 1ರಿಂದ 1.5 ಸ್ಪೂನ ಕಾಫಿ ಪೌಡರ್ನ ಇಲ್ಲಿ ಮಿಕ್ಸ್ ಮಾಡ್ಕೊಂಡೀನಿ. ಇಷ್ಟು ಘಮ್ ಅಂತ ಸ್ಮೆಲ್ ಬರ್ಲಿಕತ್ತದ ರೀ ಖರೇನ. ಕಾಫಿ ಆಮೇಲೆ ಮೊಸರು ಆಮೇಲೆ ಈ ಒಂದು ಕೊಬ್ಬರಿ ಎಣ್ಣೆ ಸಖತ್ತಾಗಿರುವಂಥ ಸ್ಮೆಲ್ಲಲ್ಲಿ ನಿಜವಾಗ್ಲೂ ಸಖತ್ತಾಗಿ ಸ್ಮೆಲ್ ಬರ್ಲಿಕತ್ತದ ರೀ. ಸೊ ಇದನ್ನು ಸಹಿತ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ನಾ ಹೇಳ್ದೆ ನಿಮಗೆ ಈ ಕಾಫಿ ಹಾಕೋದ್ರಿಂದ ತುಂಡು ತುಂಡಾಗಿ ಬೀಳ್ತಿರ್ತಾವೆ ನೋಡು ಕೂದಲು, ಅದು ಕಡಿಮೆ ಆಗುತ್ತೆ. ಆಮೇಲೆ ಡ್ಯಾಮೇಜ್ ಆಗಿರ್ತಾವಲ್ಲ ಅದು ಸಹಿತ ಇಲ್ಲಿ ಕಡಿಮೆ ಆಗುತ್ತೆ. ಆಮೇಲೆ ಒಂದರಲ್ಲಿ ಎರಡು ಕೂದಲು ಆಗ್ತಾವೆ ನೋಡಿ, ಸ್ಪ್ಲಿಟ್ಸ್ ಅಂತ ಹೇಳ್ತಾರೆ ಎಂಡಿಗೆ, ಅದು ಸಹಿತ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ನೀವು ವಾರದಲ್ಲಿ ಒಂದು ಸಾರಿ ಯೂಸ್ ಮಾಡಲೇಬೇಕು. ಮಾಡ್ಕೋತಾ ಬಂದ್ರಂದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆದರೆ ಫಸ್ಟ್ ಅಪ್ಲೈ ಒಳಗೆ ನಿಮ್ಗೆ ಸೂಪರ್ ಆಗಿರೋಂಥ ರಿಸಲ್ಟ್ ಗ್ಯಾರಂಟಿ ಸಿಗ್ತೈತ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿ, ಏನಪ್ಪ ಇದು ಹನಿ ತೊಗೊಳಕತ್ತಾರೋ ಕೂದಲು ಬೆಳ್ಳಗಾಗ್ತಾವು, ದಾಡಿ ಬೆಳ್ಳಗಾಗ್ತಾವು ಇನ್ನು ಅಂತ ಹೆದರ್ಸ್ತಿದ್ದರು ನಮಗೆ ಸಣ್ಣವರಿದ್ದಾಗನ. ಹೌದಲ್ರಿ, ಸಣ್ಣವರಿದ್ದಾಗ ನಾವೆಲ್ಲ ಸ್ವಲ್ಪ ಹಿಂಗೆ ತಿನ್ನುವಾಗ ಸ್ವಲ್ಪ ಈ ಕಡೆ ಬಾಯಿ ಕಡೆ ಎಲ್ಲ ಮೀಸಿ ಕಡೆ ಎಲ್ಲ ಹಿಂಗೆ ಹತ್ತದಾಗ ಅಯ್ಯೋ ನಿನ್ನ ಕೂದಲು ಬೆಳ್ಳಗಾಗ್ತಾವೆ ಹಂಗೆ ಹಿಂಗೆ ಹೆದರ್ಸ್ತಿದ್ರು. ಹೌದಲ್ರಿ? ಹೌದ್ರಿ, ನಿಜ ಅದೇ ಹೆದರ್ಸ್ತಿದ್ರು. ನಮಗೂ ಗೊತ್ತಿರಲಿಲ್ಲ, ನಾವು ಹೆದರು ಬಿಡ್ತಿದ್ವಿ ಚಿಕ್ಕವರಿದ್ದಾಗ. ಬಟ್ ಇದನ್ನು ನಾನು ಭಾಳ ದಿನದಿಂದ ಯೂಸ್ ಮಾಡ್ಲಿಕತ್ತೀನಿ ನನ್ನ ಕೂದಲಿಗೆ. ಸೊ ಯಾವುದೇ ಒಂದು ಪ್ರಾಬ್ಲಮ್ ಆಗಿಲ್ಲ, ಆಗೋದು ಇಲ್ಲರಿ. ಸೊ ಇದನ್ನು ಹಾಕೋದ್ರಿಂದ ನಿಮ್ಮ ಸ್ಕ್ಯಾಲ್ಪ್ ಸ್ವಚ್ಛ ಇಡುತ್ತೆ, ನಿಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ ಏನಿರುತ್ತಲ್ರಿ ಅದನ್ನು ಇಂಪ್ರೂವ್ ಮಾಡುತ್ತೆ. ಆಮೇಲೆ ನಿಮ್ಮ ಕೂದಲಿಗೆ ಹೊಳಪನ್ನು ತರುತ್ತೆ, ಚಮಕ ತರುತ್ತೆ. ಒಂದು ಇವಾಗ ನೋಡಿರಿ, ಕೂದಲಿಗೆ ಹೊಳಪೇ ಇರೋಂಗಿಲ್ಲ, ಒಂಥರ ಡ್ರೈ ಡ್ರೈ ಆಗಿರ್ತಾವೆ, ಒಂಥರ ಮ್ಯಾನೇಜಬಲ್ ಇರೋಂಗಿಲ್ಲ, ಒಂಥರ ಸೂಕ ಸೂಕ ಅಂತ ಹೇಳ್ತಾರೆ, ಆ ಥರ ಆಗಿರ್ತಾವೆ. ಸೊ ಅದಕ್ಕೆಲ್ಲ ಒಂದು ಜೀವ ಕೊಡುವಂಥ ಕೆಲಸ ಮಾಡುತ್ತೆ ಈ ಒಂದು ಹನಿ ಜೇನುತುಪ್ಪ. ಸೊ ಇಲ್ಲಿ ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕಾ ಆ ಬ್ರ್ಯಾಂಡನ್ನು ನೀವು ಇಲ್ಲಿ ಯೂಸ್ ಮಾಡಿಕೊಳ್ರಿ, ಅದೇ ಇದೆ ಅಂತ ಏನಿಲ್ಲ. ಇದರ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ನಾ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೇನಪ್ಪ ಅದಂದ್ರೆ ಮೇನ್ ಇಂಗ್ರೀಡಿಯೆಂಟ್ಸ್, ಅದನ್ನು ಇಲ್ಲಿ ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇವಾಗ ಮಳೆಗಾಲಕ್ಕೆ ಸಾರಿ ರೀ, ಇವಾಗ ಬೇಸಿಗೆಗಾಲಕ್ಕೆ ಲಿಂಬೆ ಹಣ್ಣನ್ನು ನಾವು ಶರಬತ್ತಾಗಿ ಯೂಸ್ ಮಾಡ್ತೀವಿ. ಶರಬತ್ತು ಮಾಡಲಿಕ್ಕೆ ಅಷ್ಟೇ ಅಲ್ರಿ, ಇದನ್ನು ನಾವು ಡಯಟ್ ಒಳಗೆ ಯೂಸ್ ಮಾಡ್ತೀವಿ. ಇವ ಆಮೇಲೆ ಫೇಸಿಗೂ ಯೂಸ್ ಮಾಡ್ತೀವಿ, ಈವನ್ ನಮ್ಮ ಹೇರ್ಗೂ ಸಹಿತ ನಾವು ಯೂಸ್ ಮಾಡ್ತೀವಿ. ಮೆಹಂದಿ ಒಳಗೆ ಇದನ್ನು ಹಾಕಲ್ದ ನಾನು ಮೆಹಂದಿನ ಹಚ್ಕೊಳ್ಳೋದಿಲ್ಲ, ಯಾವಾಗಾದ್ರೂ ಹಚ್ಕೊಳಕತ್ರ. ಇದ್ರೊಳಗೆ ಒಂದು ಸಿ ವೈಟಮಿನ್ ಅದ ರೀ. ಯಾಕಂದ್ರೆ ಇದು ಹುಳಿ ಪದಾರ್ಥ. ಸೊ ಹಾಗಾಗಿ ಇದರಲ್ಲಿ ಇರುವಂಥ ಒಳ್ಳೆಯ ಗುಣ ನಮ್ಮ ಒಂದು ಸ್ಕ್ಯಾಲ್ಪನ್ನು ಸ್ವಚ್ಛ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಜೊತೆಗೆ ನಮ್ಮ ಒಂದು ಕೂದಲನ್ನು ಬೆಳಿಲಿಕ್ಕೆ ಸಹಾಯ ಮಾಡುತ್ತೆ. ಎಲ್ಲದಕ್ಕಿಂತ ಮೇನ್ ನಮ್ಮ ಕೂದಲು ಉದುರೋದನ್ನು ನಿಲ್ಲಿಸುತ್ತೆ ರೀ. ಆಮೇಲೆ ಇಲ್ಲಿ ಮೊಸರು ಮತ್ತು ಲಿಂಬೆಹಣ್ಣನ್ನು ನಾವು ಯೂಸ್ ಮಾಡಿದಾಗ ನಿಮ್ಮ ತಲೆಯಲ್ಲಿ ಎಷ್ಟೇ ಹೊಟ್ಟಾಗಿರಲಿ, ಜಸ್ಟ್ ಒಂದು ಅಪ್ಲೈ ಒಳಗೆ ಆ ಹೊಟ್ಟು ಸಹಿತ ಕಿತ್ಕೊಂಡು ಹೋಗುತ್ತೆ ರೀ. ಜಸ್ಟ್ ನೀವು ಯೂಸ್ ಮಾಡಿದ್ರೆ ಆಮೇಲೆ ಬಂದು ನೀವೇ ಕಮೆಂಟ್ಸ್ ಮಾಡ್ತೀರಿ, ನಾ ಏನು ಹೇಳಂಗಿಲ್ಲ. ಸೊ ಯೂಸ್ ಮಾಡಿರಿ, ಸಖತ್ತಾಗಿಂಥ ರಿಸಲ್ಟ್ ಖರೇನ ಸೂಪರಾಗಿರುತ್ತೆ ರಿಸಲ್ಟ್ ಮಾತ್ರ. ನಿಮ್ಮ ಒಂದು ತಲೆಯಲ್ಲಿ ಏನೋ ಒಂದು ಅಂದ್ರೆ ನಮ್ಮ ಕೂದಲದ ಏನೋ ಒಂದು ಸಮಸ್ಯೆ ಇರಲಿ, ಜಲ್ದಿನ ಇಲ್ಲಿ ಪರಿಹಾರ ಸಿಗುತ್ತೆ ರೀ ಖರೇನೆ ಈ ಒಂದು ಮನೆ ಮದ್ದೊಳಗೆ. ನಾ ಹೇಳಿದೆ ನಿಮಗೆ, ಇದನ್ನು ಸಹಿತ ನಾ 1ರಿಂದ 1.5 ಸ್ಪೂನ ಲಿಂಬೆಹಣ್ಣಿನ ರಸ ಹಾಕ್ಕೊಂಡಿನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಚಲೋತ್ನಂಗೆ ಹಚ್ಕೊಳ್ರಿ. ಹಚ್ಕೊಂಡು ಅಂದ್ರೆ ಇವಾಗ ಹೆಂಗಪ್ಪ ಅಂತಂದ್ರೆ ನೀವು ಆಯಿಲ್ ಹಚ್ಕೊಂಡಿದ್ದ ಕೂದಲಿಗೂ ಸಹಿತ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಕಮೆಂಟ್ಸ್ ಹಾಕ್ಬೇಡ್ರಿ, ಅಕ್ಕ ಆಯಿಲ್ ಹಚ್ಕೊಂಡಿದ್ದ ಅಂದರೆ ಎಣ್ಣೆ ಹಚ್ಕೊಂಡಿದ್ದು ಕೂದ್ಲಿಗೆ ಹಚ್ಬೋದಾ ಅಂತೇಳಿ. ಹಚ್ಕೋಬೋದು ರೀ. ಅವಾಗ ನೀವು ಎಣ್ಣೆ ಕೂದ್ಲಿಗೆ ಹಚ್ಕೊಳ್ತೀರಲ್ಲ, ಅವಾಗ ಕೊಕೊನಟ್ ಆಯಿಲ್ ನಾವು ಯೂಸ್ ಮಾಡಿವಲ್ಲ ಅದನ್ನು ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಆಲ್ರೆಡಿ ನಿಮ್ಮ ಕೂದಲಿಗೆ ಎಣ್ಣೆ ಇರುತ್ತೆ. ಸೊ ಹಾಗಾಗಿ ಅದನ್ನು ನೀವು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಕಿಪ್ ಮಾಡಿರಿ, ನಡೀತದ. ಇಲ್ಲಪ್ಪ ಅಂತಂತಂದ್ರೆ ನೀವು ಹಾಕ್ಕೊಂಡು ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಇದನ್ನು ವಾರದಾಗ ಒಂದು ಸರಿ ಹಚ್ಕೊಳ್ರಿ ಸಾಕು, ಜಾಸ್ತಿ ಏನು ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಒಂದು ಬೇಸಿಗೆಗಾಲಕ್ಕೆ ಹೇಳಿ ಮಾಡ್ಸಂತ ಒಳ್ಳೆ ಒಂದು ಪರ್ಫೆಕ್ಟ್ ಆದಂಥ ಒಂದು ಹೇರ್ ಪ್ಯಾಕ್ ಅಂತ ಹೇಳ್ಬೋದು ರೀ. ಪ್ರತಿಯೊಂದು ಸಮಸ್ಯೆಗೂ ಇದು ರಾಮಬಾಣ ರೀ. ಕೂದಲಲ್ಲಿ ಇಚ್ಚಿನೆಸ್ ಇರಲಿ, ವಾಸನೆ ಬರ್ತಾ ಇರಲಿ, ಹೊಟ್ಟಾಗಿರಲಿ, ಕೂದಲು ಉದುರ್ತಾ ಇರಲಿ, ಬಿಳಿ ಕೂದಲಾಗಿರಲಿ, ಎಲ್ಲದಕ್ಕೂ ಹೇಳಿ ಮಾಡ್ಸಂತ ಒಂದೇ ಒಂದು ರಾಮಬಾಣ ಅಂತ ಹೇಳ್ಬೋದು ರೀ. ಇದನ್ನು ಹಚ್ಕೊಂಡು ಒಂದು ತಾಸು ಬಿಟ್ಟು ತಲೆ ಸ್ನಾನ ಮಾಡ್ಕೊಳ್ರಿ. Thank you so much.